ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಸಂಸದರಾಗಿ ಆಯ್ಕೆಯಾಗಿರುವ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಅವರನ್ನ ತಿಗಳ ಸಮುದಾಯದಿಂದ ಇದೇ ತಿಂಗಳ 19ನೇ ತಾರೀಕಿನ ಶುಕ್ರವಾರ ದೇವನಹಳ್ಳಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಅಭಿನಂದಿಸಲಾಗುವುದು ಎಂದು ಅಖಿಲ ಭಾರತೀಯ ಕ್ಷತ್ರಿಯ ಮಹಾಸಭಾ ಅಧ್ಯಕ್ಷ SRSV Devaraj ಅವರು ತಿಳಿಸಿದರು. ಹೌದು, ದೇವನಹಳ್ಳಿಯ ಪ್ರವಾಸಿ ಮಂದಿರದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಎನ್ಡಿಎ ಒಕ್ಕೂಟದಿಂದ ಜೆಡಿಎಸ್ ಬಿಜೆಪಿಯ ತಿಗಳ ಸಮಾಜದ ಅಭಿನಂದಿಸಲಾಗುತ್ತಿದೆ. ಈ ಕಾರ್ಯಕ್ರಮಕ್ಕೆ ಬಾಲಯೋಗಿ ಸಾಯಿ ಮಂಜುನಾಥ್ ಮಹಾರಾಜ್ ಶ್ರೀಗಳು ಹಾಗೂ ಪ್ರಣವಾನಂದಪುರಿ ಮಹಾಸ್ವಾಮಿಗಳು ಸಾನ್ನಿಧ್ಯವನ್ನು ವಹಿಸಲಿದ್ದು, ಶಾಸಕರಾದ ಎಂಟಿಬಿ ನಾಗರಾಜ್, ಎಸ್ಆರ್ ವಿಶ್ವನಾಥ್, ದಿರೀಶ್ ಮುನಿರಾಜು, ಮುಖ್ಯ ಅತಿಥಿಗಳಾಗಿ ಕೇಶವ ರೆಡ್ಡಿ, ನಿಸರ್ಗ ನಾರಾಯಣಸ್ವಾಮಿ, ಚಂದ್ರಣ್ಣ, ಬೇಮೋನೇಶ್ ಗೌಡ, ರಾಮಕೃಷ್ಣ, ಚೇತನ್ ಗಿಂಡ, ರಾಮಲಿಂಗಪ್ಪ ಆಗಮಿಸಲಿದ್ದಾರೆ ಅಂತ ತಿಳಿಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ವಿಜಯಕುಮಾರ್, ಗೋಪಾಲಕೃಷ್ಣ, ನಾರಾಯಣಸ್ವಾಮಿ, ಕನಕರಾಜು, ಮಂಜುನಾಥ್, ಮಧು ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು. Yeliyur Radhakrishna, NKST4 news bureau, Devanahalli, Bengaluru.
ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದ್ದು, ಈ ಪತ್ರಿಕಾಗೋಷ್ಠಿ ಕಾರ್ಯಕ್ರಮವನ್ನು ಶುಕ್ರವಾರ ನಮ್ಮ ಚಿಕ್ಕಬಳ್ಳಾಪುರ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ನೂತನ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಒಂದು ನಮ್ಮ ಜನಾಂಗದ ವತಿಯಿಂದ 8 ತಾಲೂಕು ಕ್ಷೇತ್ರಗಳಿಂದ ಎಲ್ಲರೂ ಒಗ್ಗೂಡಿ ಒಂದು ಒಗ್ಗಟ್ಟಿನ ಒಂದು ಮಾತುಕತೆ ನಡೆಸಿ ಶುಕ್ರವಾರ ದೇವನಹಳ್ಳಿ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ 8 ತಾಲೂಕಿನ ಎಲ್ಲ ಒಂದು ಜನಾಂಗದ ಪದಾಧಿಕಾರಿಗಳು ಹಾಗೆ ಎಲ್ಲರೂ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಡ್ಬೇಕು ಅಂತ ತಮ್ಮ ಮೂಲಕ ನಮ್ಮ ಪತ್ರಿಕಾ ಮಿತ್ರರ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಜನಾಂಗದಿಂದ ಬಿಜೆಪಿ ಮತ್ತು ಜೆಡಿಎಸ್ NDA ಸಮನ್ವಯ ಸಮಿತಿಯಿಂದ ಅವರಿಗೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಸಂಸದರಾದ ಡಾಕ್ಟರ್ ಸುಧಾಕರ್ ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಮಾಡಬೇಕಂತ ಅವ್ರು ಕೇಳ್ಕೊಂಡಾಗ ಅವರೆಲ್ಲ ಒಪ್ಪಿಗೆ ಕೊಟ್ಟು ನಮಗೆ ಈ ಕಾರ್ಯಕ್ರಮ ಎಲ್ಲ ಯಶಸ್ವಿಯಾಗಿ ಕೊಡಬೇಕು, ಜನಾಂಗಗೆಲ್ಲ ಏನಾದರೂ ಅಭಿವೃದ್ಧಿಗಳಾಗಬೇಕು, ನಮಗೇನಾದರೂ ಅನುದಾನಗಳನ್ನು ಬರಬೇಕಂತ ಹೇಳಿದ್ರೆ ನಮ್ಗೆ ಈಗ ಒಂದು ಸಮುದಾಯ ಭವನ ಇಲ್ಲ, ಒಂದು ಶಾಲೆ ಇಲ್ಲ. ಈಗ ನಮ್ಮ ಸಂಸದರಾಗಿ ಮತ್ತು ನಮ್ಮ ರಾಜ್ಯ ಸರ್ಕಾರದಿಂದ ನಮ್ಗೆ ಯಾವ್ದು ಏನು ಅನುಕೂಲ ಆಗ್ಬೇಕಂತ ಹೇಳಿದ್ರೆ ನಮ್ಮ ಜನಾಂಗ ಎಲ್ಲ ಒಗ್ಗೂಡಿ ಎಲ್ಲಾರು ಸೇರಿ ಒಂದು ಸನ್ಮಾನ ಕಾರ್ಯಕ್ರಮ ಮಾಡ್ಬೇಕಂತ ಒಪ್ಕೊಂಡಾಗ ಎಲ್ಲಾರು ನಮ್ಮ 8 ತಾಲೂಕುಗಳಿಂದನೂ ಈ 8 ಕ್ಷೇತ್ರದಿಂದನೂ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕೆ ಎಲ್ಲರೂ ನಮ್ಮ ಜನಾಂಗ ಒಪ್ಪಿಗೆ ಕೊಟ್ಟು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಈ ನಮ್ಮ ಜನಾಂಗನೂ ಇದರಲ್ಲಿ ಎಲ್ಲ ಬಂದು ಪಾಲ್ಗೊಂಡು ಅವರು ಎಲ್ಲರೂ ಸೇರಬೇಕಾಗಿ ಎಲ್ಲರಿಗೂ ಕೇಳ್ಕೊಂಡು ಒಪ್ಪಿಗೆ ಆಗಿದೆ. ಇದೇ ಥರ ನೀವು ಎಲ್ಲ ಸೇರಿ ಕಾರ್ಯಕ್ರಮ ಯಶಸ್ವಿ ಆಗಬೇಕು.
19ನೇ ತಾರೀಕು ಡಾಕ್ಟರ್ ಕೆ ಸುಧಾಕರ್ ಅವರ ಒಂದು ಅಭಿನಂದನೆ ಕಾರ್ಯಕ್ರಮ NDA ಒಕ್ಕೂಟದಿಂದ ಆಯೋಜನೆ ಮಾಡಿದ್ವಿ. ಏನ್ ಬಿಜೆಪಿ JDS alliance ಏನಿತ್ತು, ಆ ನಮ್ಮ ಸಮುದಾಯದಿಂದ ದುಡಿದಿರ್ತಕ್ಕಂಥ ಪದಾಧಿಕಾರಿಗಳನ್ನ ನಮ್ಮ ಸಮುದಾಯದಿಂದ ಅವರಿಗೆ ಸಹಕಾರ ಏನು ನಾವು ಕೊಟ್ಟಿದ್ವಿ, ಕೊಡುಗೆಯನ್ನು ಕೊಟ್ಟಿದ್ವಿ. ಏನು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗೆ NDA ಒಗ್ಗಟ್ಟು ಹಾಕಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ನಮ್ಮ ಜನಾಂಗದ ಪರವಾಗಿ 8 ವಿಧಾನಸಭಾ ಕ್ಷೇತ್ರಗಳಿಂದನೂ ಅವರಿಗೆ ಸಹಕಾರ ಕೊಟ್ಟಿರೋದ್ರಿಂದ ಅವರಿಗೆ ಅಭಿನಂದನೆ ಕಾರ್ಯಕ್ರಮ ಒಂದು ಆಯೋಜನೆ ಮಾಡಬೇಕು ಅಂತೇಳಿ ನಮ್ಮ ಸಮುದಾಯದ ಎಲ್ಲ ಮುಖಂಡರುಗಳ ಹಾಗೂ ಕಾರ್ಯಕರ್ತರು ಎಲ್ಲ ಸಮ್ಮುಖದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದಲ್ಲಿ 19ನೇ ತಾರೀಕು 10:30ಗೆ ಸಮಯ ನಾವು ನಿಗದಿ ಮಾಡಿದ್ದೀವಿ. ಎಲ್ಲ ನಮ್ಮ ಸಮುದಾಯದ ಎಲ್ಲ ಏನ್ NDA ಒಕ್ಕೂಟದ ಪದಾಧಿಕಾರಿಗಳು ಆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಎಲ್ಲ ನಮ್ಮ ಏನ್ ಮಾಜಿ ನಮ್ಮ.